ನಮಸ್ಕಾರ, ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಈ ಶ್ರಾವಣ ಮಾಸ ಗೌರಿ ಪೂಜೆ ಶುಕ್ರವಾರ ಶನಿವಾರ ಮಾಡಿ ಸಾಯಂಕಾಲ ಯಾರಿಗೆ ಸಾಧ್ಯವಾಗುತ್ತದೋ ಅವರು ಎಲ್ಲ ಹೆಣ್ಣು ಮಕ್ಕಳು ತಮ್ಮ ತಮ್ಮ ಜೊತೆಯವರ ಕೂಡಿ ಈ ಗೌರಿಯ ಹಾಡು ಹಾಗೂ ಕೆಲವೊಂದು ದೇವಿ ಹಾಡುಗಳನ್ನು ಕೂಡ ಹಾಡುವ ಸಂಪ್ರದಾಯ ಇದೆ. ಈಗ ಸಮಯದ ಅಭಾವ ಇರುವುದರಿಂದ ಎಲ್ಲರಿಗೂ ಆಗಲಿಕ್ಕಿಲ್ಲ. ಆದರೆ ಕೆಲವರು ಹೆಣ್ಣು ಮಕ್ಕಳು ಈಗಲೂ ಕೂಡ ದೇವಿಯ ಸ್ತೋತ್ರಗಳನ್ನು ಹೇಳಿ ಆರತಿಯನ್ನು ಮಾಡುವುದು ಮತ್ತು ಗೌರಿಯ ಹಾಡುಗಳನ್ನು ಹಾಡುವಂಥ ಒಂದು ಸಂಪ್ರದಾಯ ಇನ್ನೂ ಇಟ್ಟುಕೊಂಡಿದ್ದಾರೆ. ಹೆಣ್ಣು ಮಕ್ಕಳು ಹಾಡುವ ಅವರ ತಲ್ಲೀನತೆಯ ಒಂದು ನೋಟ ಇದು ಕೂಡ ಎಲ್ಲರೂ ಸೇರಿ ಹಾಡುವಂಥ ಒಂದು ಸಂಪ್ರದಾಯ ಇದೆ. ಗೌರಿ ಪೂಜೆ ಮಾಡಿ ದೇವಿಗೆ ನೈವೇದ್ಯಕ್ಕೆ ಏನೇನು ಅಡಿಗೆಯನ್ನು ಮಾಡಿದ್ದೆವು ಎಂದು ಒಬ್ಬರಿಗೊಬ್ಬರು ಹೇಳ್ತಾ ಅದು ಒಂದು ಸಂಭ್ರಮಿಸುವಂಥ ಒಂದು ಸಂತೋಷಕೂಟ. ಈ ದೇವಿಗೆ ಬಗೆ ಬಗೆಯ ಅಡುಗೆಗಳನ್ನು ಮಾಡುತ್ತಾರೆ. ಶುಕ್ರವಾರದ ಅಡುಗೆಯೇ ಬೇರೆ, ಶನಿವಾರದ ಅಡುಗೆಯೇ ಬೇರೆ. ಈ ಅಡುಗೆಗಳನ್ನು ಒಬ್ಬರಿಂದ ಒಬ್ಬರು ತಿಳಿದು ಅವರುಗಳು ಕೂಡ ಸಂತೋಷವಾಗಿ ಮಾಡಲು ಉತ್ಸುಕರಾಗಿರುತ್ತಾರೆ. ಅದು ಒಂದು ಸಂತೋಷದ ನೋಟ. ಬನ್ನಿ ಈಗ ಹಾಡು ಕೇಳಿ ಒಂದು ಚುಟುಕು.
ದೀನ ಸ್ತವನಹಿ ದೂರೇ ನೃಪತಿ ಕುಲೀನ.
ಹಾಗೂ ಒಂದು ಹೊಸ ಆರತಿ ಹಾಡನ್ನು ಹಾಕ್ತಾ ಇದ್ದೇನೆ.
ಭೋ ಭುವನೇಶ್ವರಿ ಧನ್ಯೇ ದೇವಿ ದ್ರವಮಿ ದ್ರವಮಯಿ ಮುನಿವರ ಕನ್ಯೆ ಗಂಗಾಸ್ತವಮಿಮಮಲಂ ನಿತ್ಯಂ ಪಠತಿ ನರೋ ಯಃ ಸ ಜಯತಿ ಸತ್ಯಂ.
ಆದಿ ಮಾಡಿ ವಿನೋದಿಸುವ ನಮ್ಮ ನಾರಾಯಣಗೂ ಈ ರಮ್ಮೆ ಗಡಿಗಡಿಗೂ ಅಸುರ ಮೋಹನವೇ ನರನಟನೆ ಶೋಭಾನೆ ಶೋಭಾನೆ. ಮದುವೆಯ ಮನೆಯಲ್ಲಿ ಈ ಪದವ ಪಾಡಿದರೆ ಮದುಮಕ್ಕಳಿಗೆ ಮುದಬಹುದು, ವಧುಗಳಿಗೆ ಒಲೆ ಭಾಗ್ಯ ದಿನ ದಿನಕ್ಕೆ ಹೆಚ್ಚುವುದು ಮದನನಯ್ಯನ ಕೃಪೆಯಿಂದ. ಶೋಭಾನೆ ಶೋಭಾನೆ.
ಶೋಭಾನವೆನ್ನೀರೇ ಸುರರೋಳು ಸುಭಗನಿಗೆ, ಶೋಭಾನವೆನ್ನೀ ಸುಗುಣನಿಗೆ, ಶೋಭಾನವೆನ್ನೀರೇ ತ್ರಿವಿಕ್ರಮರಾಯಂಗೆ, ಶೋಭಾನವೆನ್ನೀ ಸುರಪ್ರಿಯಗೆ, ಶೋಭಾನೆ ಶೋಭಾನೆ. ಹೀಗೆ ಒಬ್ಬೊಬ್ಬರು ಹೆಣ್ಣು ಮಕ್ಕಳು ಅವರ ಮನೆಯಲ್ಲಿ ಈ ಹಾಡನ್ನು ಹಾಡುವುದು ಇಟ್ಟುಕೊಂಡಿದ್ದು, ಅವರ ಮನೆಯಲ್ಲಿ ಹಾಡಿ ಅವರ ಮನೆಯ ದೇವಿಗೆ ಆರತಿಯನ್ನು ಬೆಳಗುವರು.
ಆರತಿ ಬೆಳಗೋಣ ಶ್ರೀ ಪಾರ್ವತಿ ದೇವಿಗೆ ಮುತ್ತೇನ ಆರತಿ ಬೆಳಗೋಣ, ಮುತ್ತೇನ ಆರತಿ ಬೆಳಗೋಣ ಶ್ರೀ ಪಾರ್ವತಿ ದೇವಿಗೆ ಮುತ್ತೇನ ಆರತಿ ಬೆಳಗೋಣ. ಪಟ್ಟೆ ಪಿತಾಂಬರ ಸೀರೆಯ ಉಡಿಸಿ, ಪಣೆಯೊಳು ಕುಂಕುಮ ತಿಲಕವನಿರಿಸಿ, ಪಟ್ಟೆ ಪಿತಾಂಬರ ಸೀರೆಯ ಉಡಿಸಿ, ಪಣಿಯೊಳು ಕುಂಕುಮ ತಿಲಕವನಿರಿಸಿ, ಮಲ್ಲಿಗೆ ಸಂಪಿಗೆ ಮುಡಿಯಲಿ ಮುಡಿಸಿ, ಕೊರಳೊಳು ನವರತ್ನ ಮಾಲೆಯ ಹಾಕಿ ಮುತ್ತೇನ ಆರತಿ ಬೆಳಗೋಣ ಶ್ರೀ ಪಾರ್ವತಿ ದೇವಿಗೆ ಮುತ್ತೇನ ಆರತಿ ಬೆಳಗೋಣ. ತ್ರಿಭುವನ ಜನನಿ ತ್ರಿಭುವನ ಪಾಲಿನಿ ತ್ರಿನಯನ ಹೃದಯ ವಿಹಾರಿಣಿ ಜನನಿ, ತ್ರಿಭುವನ ಜನನಿ ತ್ರಿಭುವನ ಪಾಲಿನಿ ತ್ರಿನಯನ ಹೃದಯ ವಿಹಾರಿಣಿ ಜನನಿ, ತ್ರಿಶೂಲಧಾರಿಣಿ ತ್ರಿಪುರ ಸಂಹಾರಿಣಿ ತ್ರಿಭುವನ ಮೋಹಿನಿ ಅಂಬೆ ಭವಾನಿಗೆ ಮುತ್ತೇನ ಆರತಿ ಬೆಳಗೋಣ ಶ್ರೀ ಪಾರ್ವತಿ ದೇವಿಗೆ ಮುತ್ತೇನ ಆರತಿ ಬೆಳಗೋಣ. ಅಷ್ಟಭುಜಾಂಕಿತೆ ಅಂಬ ಪರಮೇಶ್ವರಿ ಶಿಷ್ಟ ಜನೋತ್ತರ ಶಿವ ಕಾಮೇಶ್ವರಿ, ಅಷ್ಟಭುಜಾಂಕಿತೆ ಅಂಬ ಪರಮೇಶ್ವರಿ ಶಿಷ್ಟ ಜನೋತ್ತರ ಶಿವ ಕಾಮೇಶ್ವರಿ, ಇಷ್ಟಾರ್ಥಗಳನ್ನು ನೀಡುವ ಕರುಣ ಸಾಗರಿ ಶಂಕರಿ ಮಾತೆಯ ಪೂಜಿಸಿ, ಇಷ್ಟಾರ್ಥಗಳನ್ನು ನೀಡುವ ಕರುಣ ಸಾಗರಿ ಶಂಕರಿ ಮಾತೆಯ ಪೂಜಿಸಿ ಮುತ್ತೇನ ಆರತಿ ಬೆಳಗೋಣ ಶ್ರೀ ಪಾರ್ವತಿ ದೇವಿಗೆ ಮುತ್ತೇನ ಆರತಿ ಬೆಳಗೋಣ.
ಬಂದಾಳೆ.
ಆರತಿಯ ನಂತರ ಎಲ್ಲರಿಗೂ ಅರಿಶಿಣ, ಕುಂಕುಮ, ಹೂವು, ಫಲತಾಂಬೂಲವನ್ನು ಕೊಟ್ಟು ಕೆಲವರ ಮನೆಯಲ್ಲಿ ಉಡಿಯನ್ನು ಕೂಡ ತುಂಬುತ್ತಾರೆ. ಅಕ್ಕಿ ಅಡಕಿ ಇದರಿಂದ ಉಡಿಯನ್ನು ತುಂಬುತ್ತಾರೆ. ಹೀಗೆ ಈ ಕಾರ್ಯಕ್ರಮ ಮಾಡುವ ಒಂದು ಇದು ಕೂಡ ನಮ್ಮ ಸಂಪ್ರದಾಯ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.